ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಕನ್ನಡ ವ್ಯಾಕರಣ ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಸಮಾಸ ಅಂದ್ರೆ ಎರಡು ಅಥವಾ ಹೆಚ್ಚು ಪದಗಳು ಸೇರಿ ಒಂದು ಅರ್ಥಪೂರ್ಣವಾದಂತಹ ಒಂದು ಪದ ರಚನೆ ಆಗುವಂಥದ್ದು. ಇದರಿಂದ ಭಾಷೆಯಲ್ಲಿ ಸಂಕ್ಷಿಪ್ತತೆ ಹೆಚ್ಚುವಂಥದ್ದು. ನೋಡಿ, ಉದಾಹರಣೆಗೆ ಮರದ ಪ್ಲಸ್ ಮನೆ ಅನ್ನೋಕ್ಕಿಂತ ಅದನ್ನ ಈಸಿಯಾಗಿ ನಾವೇನ್ ಅನ್ಬೋದು, ಮನೆ ಮರ. ಅದೇ ರೀತಿ ಹಿರಿದು ಪ್ಲಸ್ ದಾರಿ ಅನ್ನೋಕ್ಕಿಂತ ಅದನ್ನ ಈಸಿಯಾಗಿ ನಾವೇನ್ ಅನ್ಬೋದು, ಹೆದ್ದಾರಿ. ಈ ರೀತಿ ಕರಿಬೋದು. ಇದು ಸಂಕ್ಷಿಪ್ತತೆಯನ್ನ ಸೂಚಿಸುವಂಥದ್ದು ಮತ್ತು ಅನವಶ್ಯಕ ಹೆಚ್ಚಿನ ಪದಗಳ ಬಳಕೆಯನ್ನ ತಡೆಯುವಂಥದ್ದು. ತಲೆಯಲ್ಲಿ ನೋವು ಅನ್ನುವಂಥದನ್ನ ಈಸಿಯಾಗಿ ನಾವು ತಲೆನೋವು ಈ ರೀತಿ ಕರಿಬೋದು ಈಸಿಯಾಗಿ. ಈ ರೀತಿ ಸಮಾಸಗಳಲ್ಲಿ ಪ್ರಮುಖವಾಗಿ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಗಮಕ ಸಮಾಸ, ಹರಿ ಸಮಾಸ, ಅವ್ಯಯೀಭಾವ ಸಮಾಸ ಅಂತಕೊಂಡು ಸಾಕಷ್ಟು ಪ್ರಕಾರಗಳನ್ನ ಕಾಣಬಹುದು. ಇವುಗಳನ್ನ ಒಂದೊಂದಾಗಿ ನೋಡೋಕ್ಕಿಂತ ಮುಂಚೆ ಒಂದು ವಾಕ್ಯ ವೃಂದವನ್ನು ನಾವು ಗಮನಿಸೋಣ. ಇಲ್ಲಿ ನಾವು ನೋಡ್ಬೋದು ಈಸಿಯಾಗಿ. ಮೈಸೂರಿನಲ್ಲಿ ಅರಸನ ಮನೆ ಇದೆ. ಅರಸನ ಮನೆ, ಅರಸನ ಮನೆಯಲ್ಲಿ ಬಿಳಿದು ಕೊಡೆ, ಇದನ್ನ ಬೆಳಗೊಡೆ ಅನ್ಬೋದು, ಇದನ್ನ ಅರಮನೆ ಅನ್ಬೋದು. ಅರಸನ ಮನೆಯಲ್ಲಿ 4 ಮಡಿ ಕೃಷ್ಣರಾಜ ಕಟ್ಟಿಸಿದ. 4 ಮಡಿ ಕೃಷ್ಣರಾಜ ನಾಲ್ವಡಿ. ಅರಸನ ಮನೆಯಲ್ಲಿ ಓಡಾಡಿ ನನಗೆ ಕಾಲ ಅಡಿ ನೋವು ಬಂತು. ಅರಸನ ಮನೆಯಲ್ಲಿ ಆನೆಯು ಕುದುರೆಯು ದನವೂ ಇವೆ. ಆನೆ ಕುದುರೆ ದನ ಅನ್ಬೋದು. ಭೀಮನು ಪ್ಲಸ್ ಅರ್ಜುನನು ಭೀಮಾರ್ಜುನರು ಈ ರೀತಿ. ಅರಸನ ಮನೆಯನ್ನು ನೋಡುವಾಗ ನನ್ನ ಜೊತೆ ಚಕ್ರವನ್ನು ಕೈಯಲ್ಲಿ ಹಿಡಿದವನು ಇದ್ದ, ಚಕ್ರಪಾಣಿ. ಇಬ್ಬರು ಅರಸನ ಮನೆಯನ್ನು ಮೈಯನ್ನು ಮರೆತು ನೋಡಿ, ಮೈ ಮರೆತು. ಈ ರೀತಿ ನಾವು ಅನವಶ್ಯಕ ಪದಗಳನ್ನ ತಡಿಬೇಕು ಅನ್ನುವಂಥ ಉದ್ದೇಶದಿಂದ ಸಮಾಸಗಳನ್ನ ರಚನೆ ಮಾಡ್ತೀವಿ. ಇಲ್ಲಿ ನೋಡಿ, ಅರಸನ ಮನೆ, ಬಿಳಿದು ಕೊಡೆ, 4 ಪ್ಲಸ್ ಮಡಿ, ಕಾಲು ಅಡಿ, ಕಾಲಡಿ, ಆನೆಯು ಕುದುರೆಯು ದನವು ಚಕ್ರವನ್ನು ಹಿಡಿದವನು. ಈ ಎಲ್ಲಾ ಪದಗಳನ್ನ ನಾವು ಕೂಡಿಸಿ ಬರೆದಾಗ ಒಂದು ಸಮಾಸ ಪದ ಆಗುವಂತ, ಇದರಿಂದ ಉಚ್ಚಾರಣೆಯು ಸಹಿತ ಸುಲಭ ಆಗುವಂತ.
ಈ ರೀತಿ ನಾವು ಕೂಡಿಸಿ ಸಮಾಸ ಮಾಡ್ತೀವಿ. ಒಂದನ್ನ ಪೂರ್ವ ಪದ ಅಂತ ಕರಿತೀವಿ, ಒಂದನ್ನ ಪೂರ್ವ ಪದ ಅಂತ ಕರಿತೀವಿ, ಅದರ ಎದುರಿಗೆ ಬರುವುದನ್ನ ಉತ್ತರ ಪದ ಅಂತ ಕರಿತೀವಿ. ಕೂಡಿಸಿದ ಪದಗಳನ್ನ ಮತ್ತೆ ಮತ್ತೆ ಬಿಡಿಸಿ ಬರೆದರೆ ಅದನ್ನ ವಿಗ್ರಹ ವಾಕ್ಯ. ಸಂಧಿ ಪದ ಬೇರೆ, ವಿಗ್ರಹ ವಾಕ್ಯ ಬೇರೆ. ಸಮಾಸಗಳನ್ನ ಯಾವಾಗಲೂ ಬಿಡಿಸಿ ಬರೀರಿ ಅಂತ ಅನ್ನಂಗಿಲ್ಲ, ವಿಗ್ರಹ ವಾಕ್ಯ ಮಾಡಿ ಅಂತ ಕರೀತಾರೆ. ಸಮಾಸವಾದ ಪದವನ್ನು ವಾಕ್ಯದಲ್ಲಿ ಬಳಸಿದಾಗ ಯಾವ ಪದಾರ್ಥ ಮುಖ್ಯವಾಗುತ್ತದೆ ಎಂಬುದರ ಆಧಾರದ ಮೇಲೆ ವಿವಿಧ ಸಮಾಸಗಳನ್ನು ನಾವು ಗುರುತಿಸಬಹುದು. ನೋಡಿ, ಸಮಾಸದಲ್ಲಿ ಸಂಸ್ಕೃತ ಸಮಾಸ ಮತ್ತು ಕನ್ನಡ ಸಮಾಸಗಳನ್ನು ಕಾಣಬಹುದು. ಸಂಸ್ಕೃತ ಸಮಾಸದಲ್ಲಿ ತತ್ಪುರುಷ, ತತ್ಪುರುಷ, ಕರ್ಮಧಾರೆ, ದ್ವಿಗು, ಬಹುರ್ವಿಹಿ, ದ್ವಂದ್ವ, ಅಂಶಿ ಸಮಾಸ ಅಂತ ಕರಿತೀವಿ. ತತ್ಪುರುಷ ಸಮಾಸ ಉತ್ತರ ಪದ ಪ್ರಧಾನ. ನೋಡಿ, ಕನ್ನಡ ಪದಗಳಲ್ಲಿ, ಕನ್ನಡ ಸಮಾಸಗಳಲ್ಲಿ ಕ್ರಿಯಾ ಸಮಾಸ, ಗಮಕ ಸಮಾಸಗಳನ್ನು ಕಾಣಬಹುದು. ನೋಡಿ, ತತ್ಪುರುಷ ಸಮಾಸ ಅಂತಂದಾಗ ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನ ನಾವು ನೋಡ್ಬೋದು. ಇಲ್ಲಿ ಉದಾಹರಣೆಯಲ್ಲಿ ಕೊಟ್ಟಿರುವಂತವು ಮಳೆಯ ಪ್ಲಸ್ ಕಾಲ, ಅದು ಏನಾಗಿದೆ? ಅದು ಮಳೆಗಾಲ. ತಲೆಯಲ್ಲಿ ನೋವು, ತಲೆನೋವು. ಮಲ್ಲಿಗೆಯ ಹೂವು, ಮಲ್ಲಿಗೆ ಹೂವು. ಮನೆಯ ಕೆಲಸ, ಮನೆಗೆಲಸ. ಅರಸನ ಮನೆ, ಅರಮನೆ. ಯಾವಾಗಲೂ ತತ್ಪುರುಷ ಸಮಾಸದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ, ಪೂರ್ವ ಪದದಲ್ಲಿರುವಂತ ಕೊನೆಯ ಅಕ್ಷರ ಏನಿರ್ತೈತಿಲ್ಲ ಆ ಅಕ್ಷರದ ಆಧಾರದ ಮೇಲೆ ಅದನ್ನ ಸಮಾಸ ಗುರುತಿಸ್ತದೆ. ಕೊನೆಯ ಅಕ್ಷರ ಅ ಇತ್ತು ಅಂದ್ರ ಅದು ಷಷ್ಠಿ ತತ್ಪುರುಷ ಸಮಾಸ. ಕೊನೆಯ ಒಂದು ಅಕ್ಷರ ಅಲ್ಲಿ ಇತ್ತು ಅಂದ್ರ ಇದು ಸಪ್ತಮಿ ತತ್ಪುರುಷ ಸಮಾಸ. ಅರಸನ ಅ ಐತಿ, ಇದು ಷಷ್ಠಿ ತತ್ಪುರುಷ ಸಮಾಸ. ಈ ರೀತಿ ಗುರುತಿಸ್ತದೆ. ಮಳೆಯ ಮತ್ತು ಕಾಲ ಎರಡೂ ಪದಗಳನ್ನ ಸೇರಿಸಿ ಮಳೆಗಾಲ ಅಂತ ಹೇಳ್ತೀವಿ. ಹೀಗೆ ನಾವು ಉಚ್ಚಾರ ಮಾಡುವಾಗ ಕಾಲ ಉಳಿತಾಯನೂ ಆಕತಿ ಮತ್ತು ಸ್ಪಷ್ಟವಾದಂತ ಅರ್ಥನೂ ಸಹಿತ ನಮ್ಗೆ ಗುರ್ತಾಗ್ತದೆ. ಈ ಎರಡೂ ಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ, ಉತ್ತರ ಪದ ಇವೆಲ್ಲ ಕಾಲು, ನೋ, ಬರೀ ತಲೆಯಲ್ಲಿ ಅಂದ್ರೆ ಮೀನಿಂಗ್ ಇರಂಗಿಲ್ಲ, ಮಳೆ ಅಂದ್ರೆ ಮೀನಿಂಗ್ ಇರಂಗಿಲ್ಲ, ಅದ್ರ ಜೊತೆ ಹೂವು, ಕೆಲಸ, ಮನೆ, ಈ ಉತ್ತರ ಪದಗಳು ಪ್ರಧಾನವಾಗಿದ್ದು ಅಂತಂದ್ರ ಅದನ್ನ ತತ್ಪುರುಷ ಸಮಾಸ ಅಂತ ಕರಿತೀವಿ. ನೋಡಿ, ಬೆಟ್ಟದ ತಾವರೆ, ಬೆಟ್ಟದ ತಾವರೆ, ಬೆಟ್ಟದ ತಾವರೆ, ಬೆಟ್ಟದಾವರೆ. ಇಲ್ಲಿ ಅ ಐತಿ, ಬೆಟ್ಟದ, ಅದಕ್ಕ ಷಷ್ಠಿ ತತ್ಪುರುಷ ಸಮಾಸ. ವಯಸ್ಸಿನಿಂದ ಪ್ಲಸ್ ವೃದ್ಧ ತೃತೀಯ. ಹಗಲಿನಲ್ಲಿ ಕನಸು, ಹಗಲುಗನಸು ಸಪ್ತಮಿ. ಈ ರೀತಿ ನಾವು ಪೂರ್ವಪದದ ಅಂತ್ಯದಲ್ಲಿ ಯಾವುದಾದ್ರೂ ಒಂದು ವಿಭಕ್ತಿ ಪ್ರತ್ಯಯವಿದ್ದು ಸಮಾಸವಾದಾಗ ಅದನ್ನ ಆ ವಿಭಕ್ತಿ ಪ್ರತ್ಯಯದಿಂದಲೇ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಗುರುತಿಸ್ತೀವಿ. ಮತ್ತು ಸಮಾಸ ಪದದಲ್ಲಿ ಅವಿಭಕ್ತಿ ಪ್ರತ್ಯಯ ಲೋಪ ಆಗುವಂತ ಕಾಣ್ತೀವಿ. ಪೂರ್ವೋತ್ತರ ಪದಗಳು ನಾಮಪದಗಳಾಗಿದ್ದು ಪೂರ್ವಪದ ಅಂತ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಸಮಾಸವಾಗುವಾಗ ಲೋಪವಾದರೆ ಅದನ್ನ ತತ್ಪುರುಷ ಸಮಾಸ ಅಂತ ಕರಿತೀವಿ. ಮತ್ತು ಉತ್ತರ ಪದ ಅರ್ಥವೇ ಏನಾಗಿರ್ತೈತಿ ಅಂದ್ರೆ ಇಲ್ಲಿ ಪ್ರಧಾನವಾಗಿರುವಂತ ಕಾಣ್ಬೋದು. ಉತ್ತರ ಪದ ನೋಡಿ, ತಾವರೆ, ವೃದ್ಧ, ಕನಸು ಇವೇ ಪ್ರಧಾನ. ಬರೀ ಬೆಟ್ಟದ ಅಂದ್ರೆ ಮೀನಿಂಗ್ ಇರಂಗಿಲ್ಲ, ಬರೀ ವಯಸ್ಸಿನಿಂದ ಅಂದ್ರೆ ಮೀನಿಂಗ್ ಇರಂಗಿಲ್ಲ, ಅದ್ರ ಮುಂದ್ಗಡೆ ವೃದ್ಧ ಬರಬೇಕು. ಹಗಲಿನಲ್ಲಿ ಅಂದ್ರೆ ಏನು, ಹಗಲಿನಲ್ಲಿ ಮೀನಿಂಗ್ ಇಲ್ಲ, ಕನಸು ಅಂತ ಬರಬೇಕು. ಅದಕ್ಕಾಗಿ ತತ್ಪುರುಷ ಸಮಾಸದಲ್ಲಿ ಉತ್ತರ ಪದಾರ್ಥ ಪ್ರಧಾನ ಆಗಿರುವಂತ ಕಾಣ್ತದೆ. ನೋಡಿ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳಿಯುವಂತ ಒಂದು ಸಮಾಸಕ್ಕೆ ನಾವು ತತ್ಪುರುಷ ಸಮಾಸ ಅನ್ನುವಂತ ಒಂದು ಹೆಸರಿನಿಂದ ಕರಿತೀವಿ. ಮರದ ಪ್ಲಸ್ ಕಾಲು ಮರಗಾಲು, ಮರದ ಪ್ಲಸ್ ಕಾಲು ಮರಗಾಲು. ತೇರಿಗೆ ಮರ ತೇರು ಮರ. ಇದು ಚತುರ್ಥಿ, ಇದು ಷಷ್ಠಿ. ಕವಿಗಳಿಂದ ತೃತೀಯ, ವಂದಿತ ಕವಿ ವಂದಿತ. ಈ ರೀತಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿತ್ತು ಅಂತಂದ್ರ ಅದನ್ನ ತತ್ಪುರುಷ ಸಮಾಸ ಅಂತ ಕರಿತೀವಿ. ಮತ್ತು ಪೂರ್ವ ಪದ ವಿಭಕ್ತಿ ಪ್ರತ್ಯಯದಿಂದ ಕೂಡಿರ್ಬೇಕು. ಅದಕ್ಕೆ ಯಾವುದೇ ಒಂದು ಪದಗಳನ್ನ ಬಿಡಿಸಿ ಬರೆಯುವಾಗ ನೋಡ್ಬೇಕು, ಗೊತ್ತಾಕೈತೆ. ಇನ್ನಷ್ಟು ಉದಾಹರಣೆ ನೋಡ್ರಿ ತತ್ಪುರುಷ ಸಮಾಸಕ್ಕೆ. ನೋಡ್ರಿ, ಮರದ ಪ್ಲಸ್ ಕಾಲು ಮರಗಾಲು ಷಷ್ಠಿ ತತ್ಪುರುಷ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಷಷ್ಠಿ ತತ್ಪುರುಷ ಸಮಾಸ. ಕಲ್ಲಿನ ಹಾಸಿಗೆ ಕಲ್ಲು ಹಾಸಿಗೆ ಷಷ್ಠಿ ತತ್ಪುರುಷ ಸಮಾಸ. ತಲೆಯಲ್ಲಿ ನೋವು ತಲೆನೋವು ಸಪ್ತಮಿ ತತ್ಪುರುಷ ಸಮಾಸ. ಹಗಲಿನಲ್ಲಿ ಕನಸು ಹಗಲುಗನಸು ಷಷ್ಠಿ ತತ್ಪುರುಷ ಸಪ್ತಮಿ ತತ್ಪುರುಷ ಸಮಾಸ. ಕಣ್ಣಿನಿಂದ ಕುರುಡ ಕಣ್ಗುರುಡ ತೃತೀಯ ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನ ತತ್ಪುರುಷ ಸಮಾಸ ಅನ್ನುವಂತ ಹೆಸರನ್ನು ಕರಿತೀವಿ. ಕವಿಗಳಿಂದ ವಂದಿತ ಕವಿ ವಂದಿತ. ಉತ್ತಮರಲ್ಲಿ ಉತ್ತಮ ಉತ್ತಮೋತ್ತಮ. ದೇವರ ಪ್ಲಸ್ ಮಂದಿರ ದೇವ ಮಂದಿರ. ದನದ ಪ್ಲಸ್ ರಕ್ಷಣೆ ದನ ರಕ್ಷಣೆ. ವಯಸ್ಸಿನಿಂದ ವೃದ್ಧ ವಯೋವೃದ್ಧ. ಈ ರೀತಿ ನಾವು ತತ್ಪುರುಷ ಸಮಾಸವನ್ನು ಕಾಣ್ತೀವಿ. ಪೂರ್ವಪದ ವಿಭಕ್ತಿ ಪ್ರತ್ಯಯ ಆಗಿರ್ತೈತಿ.
ಮತ್ತು ಉತ್ತರ ಪದದ ಅರ್ಥ ಪ್ರಧಾನ ಆಗಿರುವಂತದ್ದೇ ತತ್ಪುರುಷ ಸಮಾಸ. ನೆಕ್ಸ್ಟ್ ಕರ್ಮಧಾರಯ ಸಮಾಸ. ಕರ್ಮಧಾರಯ ಸಮಾಸ. ಕರ್ಮಧಾರಯ ಸಮಾಸದಲ್ಲಿ ವಿಶೇಷವಾಗಿ ನಾವು ವಿಶೇಷಣ ಮತ್ತು ವಿಶೇಷಗಳಿಂದ ಕೂಡಿರುವಂತಹ ಪದಗಳನ್ನು ಕಾಣ್ತೀವಿ. ನೋಡಿ, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧ ಕೂಡಿ ಆಗುವಂತ ಸಮಾಸವೇ ಕರ್ಮಧಾರಯ ಸಮಾಸ. ಇದರಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನ ಆಗಿರುವಂತ. ನೋಡಿ, ಯಾವಾಗಲೂ ಇಲ್ಲಿ ಗುಣವಾಚಕ ಪದ ಇರುತ್ತೆ, ಗುಣವನ್ನ ಸೂಚಿಸುವಂತ ಪದ. ಯಾವಾಗಲೂ ಪೂರ್ವ ಪದದಲ್ಲಿ ಗುಣವನ್ನ ಸೂಚಿಸುವಂತ ಪದಗಳನ್ನು ಕಾಣ್ತೀವಿ, ಅದನ್ನ ವಿಶೇಷಣ ಅಂತ ಕರಿತೀವಿ. ನೋಡಿ, ಹಿರಿದು ಮರ ಹೆಮ್ಮರ. ಹಿರಿದು ನೋಡಿ, ಹಿರಿದು, ಹಿರಿದು ಅಂದ್ರ ದೊಡ್ಡದು ಪ್ಲಸ್ ಮರ ಹೆಮ್ಮರ. ಮೆಲ್ಲಿತು ಪ್ಲಸ್ ನುಡಿ ಮೆಲ್ನುಡಿ. ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ. ಹಿರಿದು ಪ್ಲಸ್ ತೊರೆ ಹೆದ್ದೊರೆ. ಹಿರಿದು ಪ್ಲಸ್ ತೊರೆ ಹೆದ್ದೊರೆ. ಈ ರೀತಿ ಇಲ್ಲಿ ಹಿರಿದು ಮರ, ಮೆಲ್ಲಿತು ನುಡಿ ಎಂಬ ನಾಲ್ಕು ಪದಗಳು ಕನ್ನಡದವು. ದಿವ್ಯ, ಪ್ರಕಾಶ ಎಂಬ ಎರಡು ಪದಗಳು ಸಂಸ್ಕೃತ ಪದಗಳು. ಮೂರು ಸಮಾಸಗಳ ಪೂರ್ವ ಪದಗಳು ವಿಶೇಷಣ ಆಗಿರುವಂತ ಕಾಣ್ತೀವಿ. ಕರ್ಮಧಾರಯ ಸಮಾಸದಲ್ಲಿ ವಿಶೇಷಣ ಪೂರ್ವಪದ ಕರ್ಮಧಾರೆಯ, ಉಪಮಾನ ಪೂರ್ವಪದ ಮತ್ತು ಉಪಮಾನ ಪರಪದ ಕರ್ಮಧಾರೆಯ, ಸಂಭಾವನಾ ಪೂರ್ವಪದ ಕರ್ಮಧಾರೆಯ, ಅವಧಾರಣ ಪೂರ್ವಪದ ಕರ್ಮಧಾರೆಯ ತಗೊಂಡ ನಾಲ್ಕು ವಿಧಗಳನ್ನು ಕಾಣ್ತೀವಿ. ಉದಾಹರಣೆ ನೋಡ್ರಿ, ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಹಿರಿದು ಅಂದ್ರೆ ಇದು ಗುಣವನ್ನ ಸೂಚಿಸುವಂತ, ಹಿರಿದು ಅಂದ್ರೆ ದೊಡ್ಡದಾಗಿರುವಂತ ಒಂದು ಜೇನು. ಹೊಸದು ಪ್ಲಸ್ ಕನ್ನಡ ಅಂದ್ರೆ ಹೊಚ್ಚ ಹೊಸ ಕನ್ನಡ, ಹೊಸ ಕನ್ನಡ. ಶ್ವೇತವಾದ ಅಂದ್ರೆ ಬಿಳಿಯದಾದ ಛತ್ರ, ಶ್ವೇತ ಛತ್ರ. ದಿವ್ಯವಾದ ಪ್ಲಸ್ ಪ್ರಕಾಶ, ದಿವ್ಯ ಪ್ರಕಾಶ. ಈ ರೀತಿ ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿಯಾಗುವಂತಹ ಸಮಾಸವೇ ಕರ್ಮಧಾರೆ ಸಮಾಸ. ತತ್ಪುರುಷ ಸಮಾಸದಲ್ಲಿ ಏನಾಗಿತ್ತು ಅಂದ್ರೆ ವಿಶೇಷವಾಗಿ ಅಲ್ಲಿ ಉತ್ತರ ಪದಾರ್ಥ ಪ್ರಧಾನ ಆಗಿತ್ತು ಮತ್ತು ಪೂರ್ವ ಪದಗಳು ಯಾವಾಗಲೂ ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರ್ತಿತ್ತು. ಆದ್ರೆ ಇಲ್ಲಿ ಪೂರ್ವ ಪದಗಳು ಯಾವಾಗಲೂ ಗುಣವಾಚಕ ಆಗಿರ್ತಾವು ಅಥವಾ ವಿಶೇಷಣದಿಂದ ಕೂಡಿರ್ತಾವ. ಗುಣವನ್ನ ಸೂಚಿಸ, ಜೇನು ಎಂತದು? ಹಿರಿದಾದ ಜೇನು. ಕನ್ನಡ ಎಂತದು? ಹೊಸದಾಗಿರುವಂತ ಕನ್ನಡ. ಛತ್ರ ಎಂತದು? ಶ್ವೇತವಾದಂತ ಛತ್ರ, ಬಿಳಿ ಛತ್ರ. ಪ್ರಕಾಶ ಎಂತದು? ದಿವ್ಯವಾದಂತ ಒಂದು ಪ್ರಕಾಶ. ಈ ರೀತಿ ಒಂದು ಪೂರ್ವಪದ ಗುಣವಾಚಕ ಆಗಿತ್ತು ಅಂದ್ರೆ ಅದು ಕರ್ಮಧಾರೆ ಸಮಾಸ. ಉದಾಹರಣೆ ನೋಡ್ರಲ್ಲ, ಇನ್ನೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಾರಿಲ್ಲಿ.
ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ದಿವ್ಯವಾದ ಪ್ರಕಾಶ ದಿವ್ಯ ಪ್ರಕಾಶ, ಇನಿದು ಪ್ಲಸ್ ಮಾವು ಇಮ್ಮಾವು, ಮೆಲ್ಲಿತು ಪ್ಲಸ್ ಮಾತು ಮೆಲ್ವಾತು, ಮೆಲ್ವಾತು. ಮೆಲ್ವಾತು. ಇನಿದು ಪ್ಲಸ್ ಸರ ಇಂಚರ, ಹಿರಿದು ಪ್ಲಸ್ ಮರ ಹೆಮ್ಮರ. ಉತ್ತರ ಪದ ಅರ್ಥವೇ ಪ್ರಧಾನವಾಗಿದ್ದು ಉತ್ತರ ಪದವನ್ನ ಪೂರ್ವ ಪದ ವರ್ಣಿಸಿದರೆ ಕರ್ಮಧಾರೆ ಸಮಾಸ. ಈ ಉತ್ತರ ಪದವನ್ನ ಪೂರ್ವದಲ್ಲಿರುವಂತಹ ಪದ ವರ್ಣಿಸ. ಜೇನ್ ಎಂತದು ಹಿರಿದು, ಕನ್ನಡ ಎಂತದು ಹೊಸದು, ಮಾತು ಎಂತದು ಮೆಲ್ಲಿತು. ಶ್ವೇತವಾದ ವರ್ಣ ಶ್ವೇತವರ್ಣ, ನೀಲಿಯಾದ ಸಮುದ್ರ ನೀಲ ಸಮುದ್ರ, ಶ್ವೇತವಾದ ವಸ್ತ್ರ ಶ್ವೇತವಸ್ತ್ರ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಇವೆಲ್ಲ ಒಂದು ಕರ್ಮಧಾರೆ ಸಮಾಸಕ್ಕೆ ಉದಾಹರಣೆ. ಇನ್ನು ದ್ವಿಗು ಸಮಾಸ ಬರ್ತೀವಿ ನಾವಿಲ್ಲಿ. ದ್ವಿಗು ಸಮಾಸ ಪೂರ್ವ ಪದ ಏನಾಗಿರ್ತದೆ? ದ್ವಿಗು ಸಮಾಸದಲ್ಲಿ ವಿಶೇಷವಾಗಿ ಒಂದು ಸಂಖ್ಯಾವಾಚಕ ಆಗಿರುವಂತ ಕಾಣ್ತೀವಿ. ಪೂರ್ವ ಪದ ಯಾವಾಗಲೂ ಸಂಖ್ಯಾವಾಚಕ, ಸಂಖ್ಯೆಗಳಿಂದ ಕೂಡಿರ್ತದೆ ಮತ್ತು ಉತ್ತರ ಪದ ನಾಮಪದ ಆಗಿರ್ತದೆ. ಇಲ್ಲಿ ನೋಡ್ಬೋದಿಲ್ಲ, ಮೂರು ಲೋಕಗಳು ಅನ್ನುವಂಥದ್ನ ತ್ರಿಲೋಕ ಅಂತ ಕರಿತೀವಿ. ಮೂರು ಕಣ್ಣುಗಳು ಮುಕ್ಕಣ್ಣು, ಈ ರೀತಿ ಇದು ಮೂರು ಲೋಕಗಳ ಸಮೂಹವನ್ನ ಸೂಚಿಸುವಂತ ವಿಶೇಷವಾಗಿ ಪೂರ್ವಪದ ಸಂಖ್ಯಾವಾಚಕ ಆಗಿದ್ರೆ ಅದು ದ್ವಿಗು ಸಮಾಸ. ನೋಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಮೂರು ಅನ್ನುವಂಥ ಸಂಖ್ಯಾವಾಚಕ. ನಾಲ್ಕು ಪ್ಲಸ್ ದಶೆ ನಾಲ್ ದಶೆ, ನಾಲ್ಕು ಸಂಖ್ಯಾವಾಚಕ. ಪಂಚಗಳಾದ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ, ಪಂಚ ಅಂದ್ರೆ ಐದು, ಪಂಚೇಂದ್ರಿಯಗಳು ಮಾನವನಿಗಿರುವಂತ. ಇನ್ನ ಸಪ್ತಸ್ವರಗಳು, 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 ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು. ಈ ರೀತಿ ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಮತ್ತು ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನ ದ್ವಿಗು ಸಮಾಸ ಅಂತ ಕರಿತೀವಿ. ಇನ್ನೊಂದಿಷ್ಟು ಉದಾಹರಣೆಯಲ್ಲಿ ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು.
ಯಾವಾಗ್ಲೂ ಇಷ್ಟ ನೋಡ್ಕೊಂಬಿಡ್ರಿ, ಪೂರ್ವ ಪದಗಳು ಸಂಖ್ಯಾವಾಚಕಗಳಿಂದ ಕೂಡಿದ್ದು ಅಂತಂದ್ರ ಅದು ದ್ವಿಗು ಸಮಾಸ. ಇನ್ನೊಂದಿಷ್ಟು ಉದಾಹರಣೆ ಕೊಟ್ಟಾರ್ಲೆ, 2 ಪ್ಲಸ್ ಮಡಿ ಇಮ್ಮಡಿ, 3 ಪ್ಲಸ್ ಮಡಿ ಮುಮ್ಮಡಿ, 3 ಪ್ಲಸ್ ಗಾವುದ ಮೂಗಾವುದ, ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು, 1 ಪ್ಲಸ್ ಕಟ್ಟು ಒಗ್ಗಟ್ಟು. ಏಕ ಪ್ಲಸ್ ಅಂಗ ಏಕಾಂಗ, ದ್ವಿ ಪ್ಲಸ್ ಸಿರ ದ್ವಿಸಿರ, ಸಪ್ತ ಪ್ಲಸ್ ಸಾಗರಗಳು ಸಪ್ತ ಸಾಗರಗಳು. ಈಸಿಯಾಗಿ ನೆನಪಿಟ್ಕೋಬೇಕು ಅಂದ್ರೆ ಪೂರ್ವಪದ ಯಾವಾಗಲೂ ಸಂಖ್ಯಾವಾಚಕ ಆಗಿರುತ್ತೆ. ದ್ವಿಗು ಸಮಾಸ ವಿಶಿಷ್ಟ ಗುಣಲಕ್ಷಣವೇ ಪೂರ್ವಪದ ಸಂಖ್ಯಾವಾಚಕ ಆಗಿರುವಂತ. ಪೂರ್ವಪದ ಯಾವಾಗಲೂ ಸಂಖ್ಯಾವಾಚಕ ಆಗಿತ್ತು ಅಂತಂದ್ರೆ ಅದನ್ನ ನಾವು ದ್ವಿಗು ಸಮಾಸ ಹತ್ಕೊಂತ ಒಂದು ಗುಂಪು ಅಥವಾ ಸಮೂಹವನ್ನ ಸೂಚಿಸುವಂತ. ಪಂಚ ಪಾಂಡವರು ಅಂದ್ರೆ 5 ಪಾಂಡವರು. ಪಂಚ ಎಂಬುದು ಸಂಖ್ಯೆಯನ್ನ ಸೂಚಿಸುವಂತ. ಇನ್ನ ಅಂಶಿ ಸಮಾಸ ನೋಡಿ, ಅಂಶ ಮತ್ತು ಅಂಶಿ ಭಾವದಿಂದ ಕೂಡಿ ಆಗುವಂತ ಒಂದು ಸಮಾಸವನ್ನ ಅಂಶಿ ಸಮಾಸ ಅಂತ ಕರೀತಾರೆ. ಅಂಶ ಮತ್ತು ಅಂಶಿ, ಅಂಶ ಮತ್ತು ಅಂಶಿ ಭಾವದಿಂದ, ಅಂಶ ಮತ್ತು ಅಂಶಿ. ಅಂಶ ಅಂದ್ರ ಪ್ರಧಾನ ಅಂಗ, ಅಂಶಿ ಅಂದ್ರ ಅದರ ಒಂದು ಉಪಾಂಗ. ಅಂಶ ಪ್ರಧಾನ ಅಂಗ, ಅಂಶಿ ಅದರ ಉಪಾಂಗ. ಪೂರ್ವ ಪದವು ಅಂಶ ಪ್ರಧಾನ ಅಂಗ ಇರ್ತೈತಿ, ಉತ್ತರ ಪದ ಅಂಶಿವಾಚಕ. ಪೂರ್ವ ಪದ ಉತ್ತರ ಪದದ ಭಾಗವನ್ನ ಸೂಚಿಸುವಂತ ನೋಡಿ, ಮೈಯ ಪ್ಲಸ್ ಮುಂದು ಮುಮ್ಮೈ. ನೋಡಿ ಅಂಶಿ ಸಮಾಸ. ಕೈಯ ಪ್ಲಸ್ ಅಡಿ, ಕೈಯ ಪ್ಲಸ್ ಅಡಿ ಅಂಗೈ. ತಲೆಯ ಪ್ಲಸ್ ಮುಂದೆ ಮುಂದಲೆ. ನೋಡಿ ಕೆಳಗಿನ ಪ್ಲಸ್ ತುಟಿ ಕೆಳದುಟಿ, ಕಾಲಿನ ಪ್ಲಸ್ ಮುಂದೆ ಮುಂಗಾಲು, ಕಾಲಿನ ಪ್ಲಸ್ ಹಿಂದೆ ಹಿಂಗಾಲು. ನೋಡ್ರಿ, ಕೈಯ ಅನ್ನುವಂಥದ್ದು ಅಂಶ, ಅಂಶ ಅಂದ್ರೆ ಪ್ರಧಾನ ಅಂಗ. ನೋಡ್ರಿ, ಅಂಶ ಅಂದ್ರ ಒಂದು ಪ್ರಧಾನ ಅಂಗ, ದೇಹದ ಒಂದು ಪ್ರಧಾನ ಅಂಗ. ಅಂಶಿ ಅಂದ್ರೆ ಅದರ ಉಪಾಂಗ, ಅಡಿ ಐತ್ಲ ಇದು, ಅದು ಅಂಶಿ ಉಪಾಂಗ. ಅದೇ ಪ್ರಧಾನ ಅಂಗದ ಇನ್ನೊಂದು ಉಪಾಂಗ. ಕೈ ಅತೈತಿ, ಕೈ ಹಿಂಗೈಯೋ ಮುಂಗೈಯೋ ಏನೋ ಗೊತ್ತಿಲ್ಲ. ಅಡಿಯತ್ ಬಂದಾಗ ಅಂಗೈ.
ತಲೆಯ ಪ್ಲಸ್ ಮುಂದೆ ಮುಂದಲೆ, ತಲೆಯ ಪ್ಲಸ್ ಹಿಂದೆ ಹಿಂದೆಲೆ. ನೋಡಿ, ಈ ಕಡೆ ಇರುವಂತ ಪದ ಸಮಾಸ ಆಗುವ ಮುಂದ್ಗಡೆ ಬರ್ತದೆ, ಉತ್ತರ ಪದದಲ್ಲಿರುವಂತ ಪದ ಮುಂದ್ಗಡೆ ಬರ್ತದೆ, ಇದು ಹಿಂದ್ಗಡೆ ಹೋಗ್ತದೆ. ಕೆಳಗಿನ ಪ್ಲಸ್ ತುಟಿ ಕೆಳದುಟಿ, ಕಾಲಿನ ಪ್ಲಸ್ ಮುಂದೆ ಮುಂಗಾಲು, ಕಾಲಿನ ಪ್ಲಸ್ ಹಿಂದೆ ಹಿಂಗಾಲು. ಹೀಗೆ ಅಂಶಿ ಮತ್ತು ಅಂಶಿ ಭಾವದಿಂದ ಕೂಡಿ ಆಗುವಂತ ಸಮಾಸ ಅಂಶಿ ಸಮಾಸ. ಇನ್ನೊಂದಿಷ್ಟು ಉದಾಹರಣೆಗಳು ಅದೇ ಹೇಳಿ ನಿಮಗೆ. ಇಲ್ಲಿ ಯಾವ ರೀತಿ ಆಗ್ತಂದ್ರೆ ವಿಶೇಷವಾಗಿ ಕೈಯ ಪ್ಲಸ್ ಅಡಿ ಅಡಿಗೈ ಅಥವಾ ಅಂಗೈ, ತಲೆಯ ಪ್ಲಸ್ ಮುಂದೆ ಮುಂದಲೆ. ನೋಡಿ, ಇದು ಫಸ್ಟ್ಗೆ ಬರ್ತದೆ ಸಮಾಸ ಆಗುವ ಮುಂದಲೆ. ಹುಬ್ಬಿನ ಪ್ಲಸ್ ಕೊನೆ ಕೊನೆ ಹುಬ್ಬು, ಕೊನೆ ನೋಡಿ ಫಸ್ಟ್ಗೆ ಬರ್ತದೆ. ಉತ್ತರ ಪದದಲ್ಲಿರುವಂತ ಪದಗಳು ಸಮಾಸ ಆಗುವಾಗ ಮುಂದ್ಗಡೆ ಬರ್ತಾವ. ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು, ಅಡವಿಯ ಪ್ಲಸ್ ನಡುವೆ ನಟ್ಟಡುವೆ, ಅಡವೆ ಪ್ಲಸ್ ನಡುವೆ ನಟ್ಟಡುವೆ, ಕಾಲಿನ ಪ್ಲಸ್ ಹಿಂದೆ ಹಿಂಗಾಲು, ರಾತ್ರಿಯ ಪ್ಲಸ್ ಮಧ್ಯೆ ಮಧ್ಯರಾತ್ರಿ, ಬೆರಳಿನ ಪ್ಲಸ್ ತುದಿ ತುದಿ ಬೆರಳು, ತುಟಿಯ ಪ್ಲಸ್ ಕೆಳಗೆ ಕೆಳದುಟಿ. ನೋಡಿ, ದೇಹದ ಅಂಗಾಂಗಗಳನ್ನ ವಿಶೇಷವಾಗಿ ಸೂಚಿಸುವಂತ ಅದನ್ನ ಅಂಶಿ ಅಂಶಿ ಭಾವ ಅಂತ ಕರೀತಾರೆ. ಪೂರ್ವ ಪದದ ಅರ್ಥವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವದಿಂದ ಕೂಡಿ ಆಗುವಂತ ಸಮಾಸವೇ ಅಂಶಿ ಸಮಾಸ. ಇಲ್ಲಿ ತುದಿ ಮೂಗು ಆಯ್ತು, ಮೂಗಿನ ಪ್ಲಸ್ ತುದಿ, ರಾತ್ರಿಯ ಪ್ಲಸ್ ನಡುವೆ ನಡುರಾತ್ರಿ, ಹಿಂದಲೆ, ತಲೆಯ ಪ್ಲಸ್ ಹಿಂದೆ, ಅಂಗೈ, ಕೈಯ ಪ್ಲಸ್ ಅಡಿ. ಈಜಿಯಾಗಿ ಗುರುತಿಸಬಹುದು ಅಂಶಿ ಸಮಾಸ. ಇನ್ನು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ವಿಶೇಷವಾಗಿ ಎರಡು ಅಥವಾ ಹೆಚ್ಚು ಸಮಾನ ಪ್ರಾಮುಖ್ಯತೆಯ ಪದಗಳು ಸೇರಿ ಆಗುವಂತ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಆಗುವಂತ ಸಮಾಸವೇ ಅದು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ. ರಾಮ ಮತ್ತು ಲಕ್ಷ್ಮಣ, ರಾಮ ಲಕ್ಷ್ಮಣರು. ಭೀಮ ಪ್ಲಸ್ ಅರ್ಜುನ, ಭೀಮಾರ್ಜುನರು. ಭೀಮ ಪ್ಲಸ್ ಅರ್ಜುನ, ಭೀಮ ಪ್ಲಸ್ ಅರ್ಜುನ, ಭೀಮಾರ್ಜುನರು. ಗಿಡ ಪ್ಲಸ್ ಮರ ಪ್ಲಸ್ ಬಳ್ಳಿ, ಗಿಡ ಮರ ಬಳ್ಳಿಗಳು. ಈ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಆಗುವಂತ ಸಮಾಸ. ಮತ್ತು ಬಳ್ಳಿ, ಗಿಡ, ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಗಿಡ ಮರ ಬಳ್ಳಿಗಳು. ಭೀಮನು ಪ್ಲಸ್ ಅರ್ಜುನನು ಭೀಮಾರ್ಜುನರು. ರಾಮನು ಪ್ಲಸ್ ಲಕ್ಷ್ಮಣನು ರಾಮ ಲಕ್ಷ್ಮಣರು. ಎರಡು ಅಥವಾ ಹೆಚ್ಚು ಸಮಾನ ಪ್ರಾಮುಖ್ಯತೆ ನಾಮಪದಗಳು ಸೇರಿ ಹೊಸ ಪದವನ್ನು ರೂಪಿಸುವಂತದ್ದು ಇದು ದ್ವಂದ್ವ ಸಮಾಸ.
ನೋಡಿ ಉದಾಹರಣೆ ಇಲ್ಲಿ ನೋಡ್ರಿ, ರಾಮನು ಲಕ್ಷ್ಮಣನು ರಾಮ ಲಕ್ಷ್ಮಣರು, ಕೃಷ್ಣನು ಅರ್ಜುನನು ಕೃಷ್ಣಾರ್ಜುನರು, ಗಿಡಗಳು ಮರಗಳು ಬಳ್ಳಿಗಳು ಗಿಡ ಮರ ಬಳ್ಳಿಗಳು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸ ಆಗಿತ್ತು ಅಂದ್ರೆ ಅದು ದ್ವಂದ್ವ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಕೆರೆಕಟ್ಟೆ ಬಾವಿಗಳು, ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಪ್ಲಸ್ ಪೊದೆಯು ಗಿಡ ಮರ ಬಳ್ಳಿ ಪೊದೆಗಳು, ಸೂರ್ಯನು ಪ್ಲಸ್ ಚಂದ್ರನು ಪ್ಲಸ್ ನಕ್ಷತ್ರವು ಸೂರ್ಯ ಚಂದ್ರ ನಕ್ಷತ್ರಗಳು. ನೋಡಿ, ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಆಗಿರುವಂತಹ ಒಂದು ಸಮಾಸ. ಎಲ್ಲ ಪದಗಳ ಅರ್ಥಗಳು ಸಮಾನವಾಗಿರುವಂತ ಮತ್ತು ಯಾವ ಪದವು ಬಿಟ್ಟು ಹೋಗುವಂತಿಲ್ಲ. ಪಾರ್ಥನು ಪ್ಲಸ್ ಭೀಮನು ಭೀಮ ಪಾರ್ಥರು, ಭೀಮನು ಪ್ಲಸ್ ಅರ್ಜುನರು ಭೀಮಾರ್ಜುನರು, ಗಿಳಿಯು ಪ್ಲಸ್ ವನವು ಪ್ಲಸ್ ದುರ್ಗವು ಗಿಳಿವನ ದುರ್ಗಗಳು, ಮಾದ್ರರು ಪ್ಲಸ್ ಮಾಗದರು ಯಾದವರು ಮಾದ್ರ ಮಾಗದ ಯಾದವರು, ಹನುಮನು ಭೀಮನು ರಾಮನು ಹನುಮ ಭೀಮ ರಾಮರು, ಕರಿಯು ಪ್ಲಸ್ ತುರಗವು ಪ್ಲಸ್ ರಥವು ಕರಿತುರಗ ರಥಗಳು, ಸೂರ್ಯನು ಪ್ಲಸ್ ಚಂದ್ರರು ಸೂರ್ಯಚಂದ್ರರು, ಕೆರೆಯು ಕಟ್ಟೆಯು ಬಾವಿಗಳು ಕೆರೆಕಟ್ಟೆ ಬಾವಿಗಳು, ಲವನು ಪ್ಲಸ್ ಕುಶನು ಲವಕುಶರು, ರಾಮನು ಪ್ಲಸ್ ಲಕ್ಷ್ಮಣನು ರಾಮ ಲಕ್ಷ್ಮಣರು. ಈ ರೀತಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಎಲ್ಲಾ ಪದಗಳ ಅರ್ಥವು ಪ್ರಧಾನ ಆಗಿತ್ತು ಅಂದ್ರೆ ಅದನ್ನ ದ್ವಂದ್ವ ಸಮಾಸ ಅನ್ನುವಂತ ಹೆಸರಿನಿಂದ ನಾವು ಕರಿತೀವಿ. ನೋಡಿ, ದ್ವಂದ್ವ ಸಮಾಸದಲ್ಲಿ ಎರಡು ಅಥವಾ ಹೆಚ್ಚು ಸಮಾನ ಪ್ರಾಮುಖ್ಯತೆ ಪದಗಳು ಸೇರಿರ್ತವೆ. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡರ ಅರ್ಥವು ಪ್ರಧಾನ ಆಗಿರ್ತದೆ. ರಾಮ ಲಕ್ಷ್ಮಣರು, ರಾಮ ಮತ್ತು ಲಕ್ಷ್ಮಣ ಇಬ್ಬರ ಅರ್ಥವು ಪ್ರಮುಖವಾಗಿರುವಂತಹದ್ದು. ಅದನ್ನ ಸಂಕ್ಷಿಪ್ತವಾಗಿ ನಾವು ಕೂಡಿಸಿ ರಾಮ ಲಕ್ಷ್ಮಣರು ಅನ್ನುವಂತ ಹೆಸರಿಂದ ಕರಿತೀವಿ. ನೆಕ್ಸ್ಟ್ ನಾವು ಕರ್ತೀವಿ ಬಹುರ್ವಿಹಿ ಸಮಾಸ. ಬಹುರ್ವಿ ಪೂರ್ವ ಪದ ಮತ್ತು ಉತ್ತರ ಪದಗಳ ಅರ್ಥಗಳು ಪ್ರಧಾನವಾಗಿರದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಇತ್ತು ಅಂತಂದ್ರ, ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಇತ್ತು ಅಂದ್ರ ಪೂರ್ವ ಪದ ಉತ್ತರ ಪದಗಳ ಅರ್ಥಗಳು ಪ್ರಧಾನವಾಗಿರದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿತ್ತಂದ್ರ ಅದನ್ನ ನಾವು ಬಹುರ್ವಿ ಸಮಾಸ ಅಂತ ಕರಿತೀವಿ. ವಿಶೇಷವಾಗಿ ವ್ಯಕ್ತಿ ಅಥವಾ ವಸ್ತುವಿನ ಗುಣವನ್ನ ಸೂಚಿಸುವಂತ ಇಲ್ಲಿ ಬಿರುದಾವಳಿಗಳು ಬರ್ತವೆ. ನೋಡಿ, ಮೂರು ಕಣ್ಣುಗಳನ್ನು ಉಳ್ಳವನು ಯಾವನೋ ಆತ ಮುಕ್ಕಣ್ಣ, ಅಂದ್ರೆ ಯಾರು? ಶಿವ. ಮುಕ್ಕಣ್ಣ ಶಿವನನ್ನ ಸೂಚಿಸುವಂತ. ಈ ರೀತಿ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಬರುವಂತದ್ದೇ ಬಹುರ್ವಿ ಸಮಾಸದ ಲಕ್ಷಣ.
ನೋಡ್ಲಿ, ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಆಗುವಂತ ಒಂದು ಸಮಾಸ, ಆಗುವಂತ ಒಂದು ಸಮಾಸ. ಮೂರು ಪ್ಲಸ್ ಕಣ್ಣು ಉಳ್ಳವನು ಯಾವನೋ ಅವನೇ ಮುಕ್ಕಣ್ಣ ಅಂದ್ರೆ ಶಿವ ಬಿರುದಾವಳಿ. ಕೆಂಪು ಪ್ಲಸ್ ಕಣ್ಣು ಉಳ್ಳವನು ಯಾವನೋ ಅವನು ಕೆಂಗಣ್ಣ, ಇದು ಸಹಿತ ಶಿವನಿಗೆ ಇರುವಂತ. ಡೊಂಕು ಪ್ಲಸ್ ಕಾಲು ಉಳ್ಳವನು ಯಾವನು ಡೊಂಕುಗಾಲ. ಬಹುವ್ರೀಹಿ ಸಮಾಸದಲ್ಲಿ ವಿಶೇಷವಾಗಿ ದೇವಾನುದೇವತೆಗಳ ಬಿರುದಾವಳಿಗಳನ್ನು ಕಾಣಬಹುದು. ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳವನು ಯಾವನೋ ಅವನೇ ಹಣೆಗಣ್ಣ. ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳವನು ಯಾವನು ಹಣೆಗಣ್ಣ ಶಿವ. ಚಕ್ರವು ಪ್ಲಸ್ ಪಾಣಿಯು ಉಳ್ಳವನು ಚಕ್ರಪಾಣಿ ವಿಷ್ಣು. ಮೂರು ಪ್ಲಸ್ ಕಣ್ಣು ಉಳ್ಳವನು ಮುಕ್ಕಣ್ಣ ಶಿವ. ನೋಡಿ, ಇನ್ನೊಂದು ಕನ್ಫ್ಯೂಸ್ ಆಗುವಂತದ್ದು ಯಾವುದು ಅಂತಂದ್ರೆ ಇಲ್ಲಿ ಮೂರು ಪ್ಲಸ್ ಕಣ್ಣು ಉಳ್ಳವನು ಅದು ಮುಕ್ಕಣ್ಣ. ಮೂರು ಪ್ಲಸ್ ಕಣ್ಣು, ಮೂರು ಪ್ಲಸ್ ಕಣ್ಣು ಅಷ್ಟ ಕೊಟ್ಟಿದ್ರು ಅಂತಂದ್ರ.